ಎಲ್ರಿಗೂ ನಮಸ್ಕಾರ. ಎಲ್ಲ ಗೃಹಿಣಿ ಹೆಣ್ಮಕ್ಳಿಗೂ ಡೈಲಿ ಅನುಭವಿಸುವಂತಹ ಕಷ್ಟ ಇದು. ಅದು ಯಾವುದು ಅಂತ ಅಂದರೆ, ನಾವು ಎಷ್ಟೇ ಕರೆಕ್ಟಾಗಿ ಅನ್ನ ಮಾಡ್ತಿದ್ದೀವಿ ಅಂತ ಅಂದರೆ, ಒಂದು ಕಪ್ ಅಕ್ಕಿ ಇಟ್ಟರೆ ಇಬ್ಬರಿಗಾಗುತ್ತೆ ಅಂತ ಅಂದ್ಕೊತೀವಿ, ಅದರಲ್ಲಿ ಒಂದು ಸ್ವಲ್ಪ ಉಳಿಯುತ್ತೆ. ಮತ್ತು ಮಧ್ಯಾಹ್ನಕ್ಕೆ ಬಿಸಿ ಅನ್ನ ಅಂತ ಮಾಡ್ತೀವಿ. ಮಧ್ಯಾಹ್ನ ಬೆಳಗ್ಗೆದು ಉಳಿದಿರೋ ಅನ್ನನ ಮತ್ತೆ ಮಧ್ಯಾಹ್ನ ನಾವೇ ಹೆಣ್ಮಕ್ಳು ತಿಂತೀವಿ, ಅದು ತಂಗಳನ್ನ ಆಗಿರುತ್ತೆ. ಮತ್ತು ಮಧ್ಯಾಹ್ನ ಗಂಡು ಮಕ್ಕಳಿಗೆ ಬಿಸಿ ಅನ್ನ ಮಾಡೋದ್ರಲ್ಲಿ ಅದರಲ್ಲಿ ಸ್ವಲ್ಪ ಒಂದು ಉಳಿದಿರುತ್ತೆ. ಸೊ ಅದನ್ನು ನೈಟ್ ಮತ್ತೆ ನಾವು ಹೆಣ್ಮಕ್ಳೇ ತಿಂತೀವಿ. ಯಾಕೆ ಅಂದರೆ ಗಂಡು ಮಕ್ಕಳಿಗೆ ಆಗೋಕ್ಕೋದ್ರೆ ಅವ್ರು ಬಿಸಿ ಅನ್ನ ಮಾಡೋಕ್ಕಾಗಲ್ವಾ, ನೀನು ಮಾಡಿದ್ಯಾ ನೀನು ಅನುಭವಿಸು ಅನ್ನೋ ಮಾತು ಬಂದೇ ಬರುತ್ತೆ. ಸೊ ಇದಕ್ಕೆ ಪರ್ಯಾಯವಾಗಿ ನನ್ನ ಕಡೆ ಒಂದು ರೆಸಿಪಿ ಇದೆ, ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿದೆ ಇದೇ ಉಳಿದಿರೋ ಅನ್ನದಲ್ಲಿ ಮಾಡಿರುವಂತಹ ರೆಸಿಪಿ ನಾನು ಅಪ್ಲೋಡ್ ಮಾಡ್ತೀನಿ, ನೋಡ್ಕೊಂಬನ್ನಿ. ರಾತ್ರಿ ಉಳಿದಿರುವಂಥ ಅನ್ನನ ಒಂದು ಸಲ ತೊಳ್ಕೊಬೇಕು ನೀರು ಹಾಕ್ಬಿಟ್ಟು. ನೀರು ಹಾಕಿ ತೊಳ್ಕೊಂಡ್ಮೇಲೆ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಂಥ ನೀರುಳ್ಳಿ ಮತ್ತು ಬೆಳ್ಳುಳ್ಳಿನ ಅದಕ್ಕೆ ಹಾಕ್ಕೋಬೇಕು ಅನ್ನಕ್ಕೆ. ನಂತರ ಅಜ್ವಾನದ ಕಾಳು ಅಥವಾ ಓಮ್ ಕಾಳು ಅಂತಾರೆ ಇದಕ್ಕೆ, ಇದನ್ನು ಹಾಕ್ಕೋಬೇಕು. ಮತ್ತು ಸ್ವಲ್ಪ ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು ಮತ್ತು ಕರಿಬೇವು ಹಾಕ್ಕೋಬೇಕು. ಇದಿಷ್ಟು ಹಾಕ್ಕೊಂಡು ನಂತರ ನಾವು 2 ಕಪ್ಪು ಆಗೋಷ್ಟು ನಾವು ಗೋಧಿ ಹಿಟ್ಟನ್ನು ಹಾಕ್ಕೋತಿದ್ದೀನಿ. ಇದನ್ನು ಹಾಕ್ಕೊಂಡು ಕಲಸ್ಕೋಬೇಕು ಚೆನ್ನಾಗಿ. ಸೊ ಇವಾಗ ರೊಟ್ಟಿ ಮಾಡ್ಕೊಳ್ಳೋಕ್ಕೆ ಹಿಟ್ಟು ರೆಡಿಯಾಗಿದೆ. ನಂತರ ಕವರ್ ತೊಗೋಬೇಕು, ಅದನ್ನು ಚೌಕಾಕಾರವಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕವರ್ಗೆಲ್ಲ ಸ್ಪ್ರೆಡ್ ಮಾಡ್ಕೋಬೇಕು.
Worry, it's okay to take a peek. See
ಈಗ ಕಾಲ್ಸಿರುವಂತಹ ಹಿಟ್ಟನ್ನು ಒಂದು ಸ್ವಲ್ಪ ತೊಗೊಂಬಿಟ್ಟು ಚೆನ್ನಾಗಿ ತಟ್ಟಬೇಕು. ಕೈಗೆ ಎಣ್ಣೆ ಹಚ್ಕೊಂಡ್ರೆ ಕೈಗೆ ಅಂಟಲ್ಲ. ನಾನು ಸ್ವಲ್ಪ ಎಣ್ಣೆ ಕಡಿಮೆ ಯೂಸ್ ಮಾಡಿದ್ದೀನಿ. ಸೊ ಕೈಗೆ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ತಟ್ಕೋಬೇಕು, ದುಂಡಾಗಿ ಬರುವ ಹಾಗೆ.
Feeling, oh, don't you wanna come a little closer? Relay, relay, relay. Be may, be may. Those lips in your eyes, I'll trade it with mine. It's now or never. I'm tired of guessing, so don't.
ಇನ್ನು ಹಂಚನ್ನ ಇಟ್ಕೊಂಡಿದ್ದೆ ಬಿಸಿ ಮಾಡ್ಕೊಳ್ಳೋಕ್ಕೆ. ಈಗ ರೊಟ್ಟಿನ ತೆಗೆದ್ಬಿಟ್ಟು ಹಂಚಿಗೆ ಹಾಕ್ತಾಯಿದ್ದೀನಿ. ನಿಮಗೆ ಇಷ್ಟ ಆದರೆ ಎಣ್ಣೆ ಹಾಕ್ಕೋಬೋದು, ಹಾಕ್ಕೊಳ್ದಲೂ ಇರ್ಬೋದು, ಅದು ನಿಮ್ಮ ಇಷ್ಟ.
I change My mind, you better hurry up. You try to hide.
ಚೆನ್ನಾಗಿ ಬೆಂದ ಮೇಲೆ ರೊಟ್ಟಿನ ಒಂದು ಸೈಡು ಇನ್ನೊಂದು ಸೈಡು ತಿರುವಾಕ್ಕೋಬೇಕು. ಒಂದು ಸೈಡ್ ಬೆಂದಿರುತ್ತೆ, ಇನ್ನೊಂದು ಸೈಡು ಬೇಯೋಕ್ಕೆ ತಿರುವಿ ಹಾಕ್ಕೊಂಡು ಕೂಡ ಬೇಯಿಸ್ಕೋಬೇಕು. ಇನ್ನು ಇಷ್ಟ ಆದರೆ ನಮಗೆ ಬಿಸಿ ಬಿಸಿ ರೊಟ್ಟಿ ರೆಡಿ. ಇದನ್ನು ಉತ್ತರ ಕರ್ನಾಟಕದಲ್ಲಿ talipettu ಅಂತ ಕರೀತಾರೆ. ಸೊ ಇದನ್ನು ನೀವು ಒಂದು ಸಲ ಟ್ರೈ ಮಾಡಿ. ಎಲ್ಲರ ಮನೆಯಲ್ಲೂ ಅನ್ನ ಉಳಿದೇ ಉಳಿಯುತ್ತೆ. ಸೊ ಈ ರೆಸಿಪಿ ಟ್ರೈ ಮಾಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಡೈಲಿ ಮಾಡ್ಕೊಂಡು ತಿಂತೀರಾ. ನಮಸ್ಕಾರ.
Those lips in your eyes, I'll trade it with mine.